ನಮಗೊಂದು 10 ಲಕ್ಷ ಕೊಡಿ ಅಂತ ಕೇಳ್ತಾ ಇದೀನಿ, ನೀವು ಕೊಡಕ್ಕಿಲ್ಲ ಅಂತೀರಿ ನೀವು.
ಬಿಸಿಲಿಗೆ.
ಯೋಜನೆಯಿಂದ ಅಂಗವಿಕಲರುಗಳಿಗೆ 3 ಚಕ್ರದ ವಾಹನವನ್ನು, ಮೋಟರ್ ಸೈಕಲ್ನ ಕೊಡುವಂಥ ಕಾರ್ಯಕ್ರಮವನ್ನು ಸನ್ಮಾನ್ಯ ನಮ್ಮ MLCಗಳಾದಂಥ ಹಿರಿಯರು, ನಮ್ಮ ನಾಯಕರು ಆದಂಥ, ನನ್ನ ಮಾರ್ಗದರ್ಶಕರು ಆದಂಥ ತಿಮ್ಮಯ್ಯ ಸಾಹೇಬರು, ಮತ್ತು ನಮ್ಮ ಮಾಜಿ ನಗರ ಪಾಲಿಕೆ ಸದಸ್ಯರಾದಂಥ MD ನಾಗರಾಜನವರು, ಮತ್ತು ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳನ್ನು ಸೇರಿ ಇವತ್ತು ಎಲ್ರಿಗೂ 14 ಜನಕ್ಕೆ ಈ ಅಂಗವಿಕಲರಿಗೆ 3 ಚಕ್ರದ ಮೋಟ್ರು ವಾಹನವನ್ನು ಇವತ್ತು ವಿತರಣೆ ಮಾಡ್ತಾಯಿದ್ದೀವಿ ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದ್ದು. ಈಗಾಗಲೇ ಮೊದಲು ಒಂದು 28 ಮೋಟ್ರ್ ಸೈಕಲ್ಸ್ಗಳನ್ನ ನಾವು ವಿತರಣೆ ಮಾಡಿದ್ದೀವಿ. ಪ್ರತಿ ವರ್ಷ ಈ ಬಾರಿ 14 ಜನಕ್ಕೆ ಆಯ್ಕೆ ಆಗಿದ್ರು. ಅದರಲ್ಲಿ ಈಗ 10 ಜನ ಬಂದಿದ್ದಾರೆ, ಇನ್ನೂ 4 ಜನ ಈಗ ಬರ್ತಾ ಇದ್ದಾರೆ. ಅವ್ರಿಗೂ ಕೊಡುವಂಥ ಕಾರ್ಯಕ್ರಮವನ್ನು ನಾವು ಮಾಡ್ತಾಯಿದ್ದೀವಿ. ಅಂಗವಿಕಲರುಗಳು ಯಾವುದೇ ಥರವಾದ ಕೊರತೆಯಿಂದ ಇರಬಾರ್ದು ಅಂತ ಅನ್ನೋದು ನಮ್ಮ ಸರ್ಕಾರದ, ಕಾಂಗ್ರೆಸ್ ಪಕ್ಷದ ಸರ್ಕಾರದ ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ನಮ್ಮ ಉಪಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ DK Shivakumar ಸಾಹೇಬರ ಆಶಯ. ಅದರಂತೆ ನಾವು ಅಂಗವಿಕಲರಿಗೆ ಏನು ಸೌಕರ್ಯಗಳನ್ನ ಕೊಡ್ಬೋದು ನಾವು ಅದೆಲ್ಲವನ್ನು ನಮ್ಮ ಸರ್ಕಾರದ ವತಿಯಿಂದ ಕೊಡುವಂಥ ಕೆಲಸವನ್ನು ನಾವು ಮಾಡ್ತಾಯಿದ್ದೀವಿ. ಅದಕ್ಕೆ ಎಲ್ಲರೂ ಅರ್ಜಿ ಮುಖಾಂತರ ಅವ್ರಿಗೆ ಏನು ಅವಶ್ಯಕತೆ ಇರ್ತದೆ ಆ ಅರ್ಜಿಯನ್ನು ಹಾಕಿ ಅಂಗವಿಕಲರು ಅವ್ರು ಕೋರುವಂಥ ಕೆಲಸ ಕೋರ್ತಾರೆ. ನಾವು ಅವ್ರಿಗೆ ಆ ಕೆಲಸವನ್ನು ಅವ್ರಿಗೆ ಮಾಡಿಸುವಂಥದ್ದು ಮತ್ತು ಅವ್ರಿಗೇನು ಮೂಲಭೂತವಾಗಿ ಕೊಡಬೇಕಾಗಿದೆ ಅದೆಲ್ಲವನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ.
ಚಾಮರಾಜ ಕ್ಷೇತ್ರದ ಜನಪ್ರಿಯ ನಾಯಕರು ಮತ್ತು ಅವರು ಬಡವರು ಮತ್ತು ವಿಕಲತೆ, ಅಂಗವಿಕಲರನ್ನು ಗುರುತಿಸಿ ಆರೋಗ್ಯವಂತರಾಗಿರಬೇಕಾದ್ರೆ ದೈಹಿಕವಾಗಿ, ಮಾನಸಿಕವಾಗಿ, ಸಾಮಾಜಿಕವಾಗಿಯೂ ಆರೋಗ್ಯವಂತರಾಗಿರಬೇಕು. ಆದರೆ ವಿಕಲತೆ ಇದ್ದವ್ರಿಗೆ ಆ ದೈಹಿಕ ತೊಂದರೆ ಇರೋದ್ರಿಂದ ಅವರು ಸಾಮಾನ್ಯ ಜನರಂತೆ ಬದುಕೋದು ಕಷ್ಟ ಆಗ್ತದೆ. ಅಂಥವ್ರನ್ನ ಗುರುತಿಸಿ ನಗರಸಭೆಯಿಂದ 5% ಅನುದಾನದಲ್ಲಿ ಆ ವಿಕಲಚೇತನರಿಗೆ ಈ ತ್ರಿಚಕ್ರ ವಾಹನವನ್ನು ಕೊಟ್ಟಿರ್ತಕ್ಕಂಥದ್ದು ತುಂಬ ಶ್ಲಾಘನೀಯ. ಮೈಸೂರು ನಗರದಲ್ಲಿ ಒಳ್ಳೆಯ ಇತಿಹಾಸ ಸೃಷ್ಟಿ ಮಾಡಿದ್ದಾರೆ. ಯಾಕೆಂದರೆ ಈಗಾಗಲೇ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು, ಉದಾಹರಣೆಗೆ KR ಆಸ್ಪತ್ರೆಯ ನವೀಕರಣ, ಆಕ್ಸಿಡೆಂಟ್ ಟ್ರಾಮಾ ಕೇಸು, ಮತ್ತು ಈಗ ಅವರ ಹೋರಾಟದಿಂದಲೇ ಕ್ಯಾನ್ಸರ್ ಸೆಂಟರ್ ಕೂಡ ಬಂತು. ಹಾಗಾಗಿ ನಿರಂತರವಾಗಿ ಅವರ ಹೋರಾಟದಲ್ಲಿ, ಅವರ ಕ್ಷೇತ್ರದಲ್ಲಿ, ಅವರ ಅಭಿವೃದ್ಧಿಗೆ, ಕ್ಷೇತ್ರದ ಅಭಿವೃದ್ಧಿಗೆ 24 ಗಂಟೆ ದುಡಿತಾ ಇದ್ದಾರೆ. ಸೊ ಇದು ಒಳ್ಳೆ ಶ್ಲಾಘನೀಯ. ಸೊ ಈ ಜನಪರ ಕಾರ್ಯಕ್ರಮವನ್ನು ಅವರು ಮಾಡೋದ್ರಿಂದ ಅವರು ಜನ ಮೆಚ್ಚುಗೆ ಗಳಿಸ್ತಾರೆ. ಜೊತೆಗೆ ಈಗ ಈ ಒಳಚರಂಡಿನಲ್ಲಿ ಗ್ಯಾಸ್ ಪೈಪ್ ಹೇಳಿದ್ರಲ್ಲ, ಇದು ನಿಜವಾಗಲೂ ಕೂಡ ಬಹುಶಃ ಬರೀ ಚಾಮರಾಜ ಕ್ಷೇತ್ರದಲ್ಲಿ ಅವ್ರು ಕಂಡುಹಿಡಿದಿದ್ದಾರೆ. ಮೈಸೂರು ನಗರದಲ್ಲಿ ಎಲ್ಲ ಕ್ಷೇತ್ರದಲ್ಲೂ ಇದ್ರೂ ಇರ್ಬೋದು, ಇದು ಗೊತ್ತಿಲ್ಲ. ಇದು ನಗರ ಕಾರ್ಪೊರೇಷನ್ ಹಿತದೃಷ್ಟಿಯಿಂದ ಇದನ್ನು ಆದಷ್ಟು ಬೇಗ ಕೈಗೆತ್ತಿಕೊಂಡು ಇದನ್ನು ನ್ಯಾಯ ದೊರಕಿಸ್ಲಿಕ್ಕೆ, ಜನಗಳಿಗೆ ಒಳ್ಳೇದು ಮಾಡಲಿಕ್ಕೋಸ್ಕರ ತೊಗೊಂಡಿದ್ದಾರೆ. ಅದ್ರ ಜೊತೆ ನಾವೆಲ್ಲ ಸಪೋರ್ಟ್ ಆಗಿದ್ದೀವಿ. ಆದಷ್ಟು ಬೇಗ ತಾವು ಸರ್ಕಾರದ ಜೊತೆ ನೀವೆಲ್ಲಿ ಹೋರಾಟ ಮಾಡ್ತೀರಿ ಅಲ್ಲಿ ನಿಮ್ಮ ಜೊತೆಲಿ ಇರ್ತೀವಿ. ಈ ಸಾರ್ವಜನಿಕರಿಗೆ, ಮೈಸೂರು ನಗರದ ಜನತೆಗೆ ಒಳ್ಳೆಯದಾಗಲಿ ಅಂಥೇಳಿ ನಾನು ಹಾರೈಸ್ತೇನೆ.